2 ದಿವಸದಿಂದ ನೋಡ್ತಿದ್ದೀನಿ ಸರ್, ಕನ್ನಡ ಬಿಟ್ಟು ಯಾರೂ ಮಾತಾಡ್ತಾ ಇಲ್ಲ. ಅದೊಂದು ಹೆಮ್ಮೆ ಸರ್ ನಮ್ಗೆ.
ಪುಸ್ತಕಗಳ ಸಂಗ್ರಹದ ರಾಶಿನೇ ಇದೆ, ಭಂಡಾರ ಇದೆ ಇಲ್ಲಿ. ಎಲ್ಲವನ್ನು ಸಹ ಇಲ್ಲಿ ನಿಮ್ಗೆ ಕೊಡುಗೆಗಳು ಸಿಗ್ತವೆ.
ಸರ್, ಸಮ್ಮೇಳನದ ಬಗ್ಗೆ ನಾವು ಎಲ್ಲ ಸಮ್ಮೇಳನದಲ್ಲಿ ಹೋಗ್ತಿದ್ದೀವಿ ಸರ್, ಯಾವ ಸಮ್ಮೇಳನ ಮಿಸ್ ಮಾಡೋದಿಲ್ಲ. ಆದರೆ ನನಗೆ ಇಲ್ಲಿ ಒಂದು ಮಂಡ್ಯದಲ್ಲಿ ಮೆಚ್ಚುಗೆ ಇದ್ದೀನಿ ಸರ್, ಪ್ರತಿಯೊಬ್ಬರು ಕನ್ನಡ ಭಾಷೆನೇ ಮಾತಾಡ್ತಿದ್ದಾರೆ ಸರ್. ಕನ್ನಡ ಬಿಟ್ಟರು ಯಾವ ಭಾಷೆನೂ ಮಾತಾಡ್ತಿಲ್ಲ. ನಾವು ಪ್ರತಿಯೊಂದು ಜಿಲ್ಲೆ ಹೋಗ್ತೀವಿ, ಪ್ರತಿಯೊಂದು ಇದಕ್ಕೆ ಹೋಗ್ತೀವಿ, ಎಲ್ಲ ಇದರಲ್ಲಿ ಬೇರೆ ಬೇರೆ ಭಾಷೆ ಮಿಕ್ಸ್ ಅದಾವ ರೀ. ತೆಲುಗು ಇರ್ಬೋದು, ಹಿಂದಿ ಇರ್ಬೋದು, ಮರಾಠಿ ಇರ್ಬೋದು ಎಲ್ಲ. ಆದರೆ ಇಲ್ಲಿ ಮಾತ್ರ ನಾನು 2 ದಿವಸದಿಂದ ನೋಡ್ತಿದ್ದೀನಿ ಸರ್, ಕನ್ನಡ ಬಿಟ್ಟು ಯಾರೂ ಮಾತಾಡ್ತಾ ಇಲ್ಲ. ಅದೊಂದು ಹೆಮ್ಮೆ ಸರ್ ನಮ್ಗೆ.
ಇವತ್ತು ಅತ್ಯಂತ ಸಂತೋಷಕರವಾಗಿರೋ ದಿನ. ಅದರಲ್ಲೂ ನಮ್ಮ ಜಿಲ್ಲೆ ಮಂಡ್ಯ ಸಕ್ಕರೆ ನಾಡು ಅನ್ನುವಂಥದ್ರಲ್ಲಿ ಮಾಡ್ತಾ ಇರೋದು ತುಂಬಾ ಖುಷಿ ಕೊಡ್ತಾ ಇರೋಂಥ ಸಂಗತಿ. ಸುಮಾರು ಸಮ್ಮೇಳನಗಳೆಲ್ಲ ನಡೆದಿರೋದು, ಕೆಲವೊಂದಕ್ಕೆ ನಾನು ಸಹ ಭಾಗವಹಿಸಿದ್ದೀನಿ. ಆದ್ರೆ ಈ ಒಂದು ಸಮ್ಮೇಳನದಲ್ಲಿ ಅತ್ಯಂತ ಶುಚಿತ್ವವಾಗಿ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಇರೋದು ಕಂಡು ಬಂದಿದೆ. ಮತ್ತೆ ಎಲ್ಲರೂ ಸಹ ಇನ್ನೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಭಾಗವಹಿಸಿ, ಅದರಲ್ಲೂ ಹೆಣ್ಣು ಮಕ್ಕಳು ಮತ್ತೆ ಮಕ್ಕಳು ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿದ್ರೆ ಅತಿ ಒಂದು ವಿಷಯಗಳನ್ನು ತಿಳ್ಕೊಳ್ಬಹುದು. ಪುಸ್ತಕಗಳ ಸಂಗ್ರಹದ ರಾಶಿನೇ ಇದೆ, ಭಂಡಾರ ಇದೆ ಇಲ್ಲಿ. ಎಲ್ಲವನ್ನು ಸಹ ಇಲ್ಲಿ ನಿಮ್ಗೆ ಕೊಡುಗೆಗಳು ಸಿಗ್ತವೆ. ಎಲ್ಲರೂ ಬನ್ನಿ, ದಯವಿಟ್ಟು ಇದರಲ್ಲಿ ಭಾಗವಹಿಸಿ ಅತ್ಯಂತ ಸಂತೋಷವಾಗಿ ಇದರಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಜರ್ಮನಿಯಿಂದ ಬಂದಿರೋದು. ಇಲ್ಲಿ ಕನ್ನಡ ಸಮ್ಮೇಳನ ನಡೀತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ ನೋಡ್ತಾ ಇರೋದು. ಇಲ್ಲಿ ವಾತಾವರಣ ಮತ್ತೆ ಅಲ್ಲಿ ವಾತಾವರಣದ ಬಗ್ಗೆ ಮಾತಾಡಕ್ಕೆ ಇಷ್ಟಪಡ್ತೀನಿ. ನಾವು ಕನ್ನಡಿಗರು, ನಾವು ಹೊರದೇಶದಲ್ಲಿ ಇದ್ರೂನು ಕೂಡ ನಾವು ಕನ್ನಡಿಗರಾಗೇನೆ ಇದೀವಿ. ನಾವು ಎಲ್ಲೇ ಇದ್ರೂನು ಹೇಗೆ ಇದ್ರೂನು ಎಂದೆಂದಿಗೂ ನಾವು ಕನ್ನಡಿಗರೇ. ನಮಗೆ ನಮ್ಮ ದೇಶದಿಂದ ಹೊರಗಡೆ ಹೋದ್ಮೇಲೆ ನಮ್ಗೆ ನಮ್ಮ ಭಾಷೆ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಹೆಚ್ಚಿನ ಒಲವಿದೆ. ನಾನ್ ಜನರಲ್ಲಿ ಕೇಳ್ಕೊಳ್ಳೋದು ಏನಪ್ಪಾ ಅಂತ ಹೇಳಿದ್ರೆ, ನಾವು ಆಸ್ತಿಯನ್ನ ಸಂಪಾದನೆ ಮಾಡ್ಬೋದು, ಆದ್ರೆ ನಾವು ಪರಿಸರವನ್ನ ಒಂದ್ಸತಿ ಕಳ್ಕೊಂಡ್ರೆ ಅದನ್ನ ಮತ್ತೆ ಹಿಂದೆ ಪಡ್ಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ. ಆಸ್ತಿ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಆದ್ರೆ ಮರ ಗಿಡಗಳು ಒಂದ್ಸತಿ ನಶಿಸಿ ಹೋದ್ಮೇಲೆ ಅದು ಮತ್ತೆ ಬೆಳೆಯೋದಿಕ್ಕೆ ವರ್ಷಾನ್ ಗಂಟ್ಲೆ ಪರಿಶ್ರಮ ಇರುತ್ತೆ. ದಯವಿಟ್ಟು ನಿಮ್ ಮಕ್ಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಒಳ್ಳೆ ಪರಿಸರವನ್ನ ಕೂಡ ನೀವು ಬಿಟ್ಟು ಹೋಗ್ಬೇಕು ಅಂತ ನಾನು ಎಲ್ಲರಲ್ಲೂ ಕೇಳ್ಕೊಳ್ತೀನಿ.
ಇವತ್ತು ನಮ್ಮ ವಿಶ್ವಮಾನವ BGS English medium ಹೈಸ್ಕೂಲಿಂದ ನಾವೆಲ್ಲ ಮಕ್ಕಳನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದೇವೆ. ಈ ಸಾಹಿತ್ಯ ಸಮ್ಮೇಳನದ ವೀಕ್ಷಣೆಯಿಂದ ಮಕ್ಕಳಿಗೆ ಕನ್ನಡದ ಅಸ್ಮಿತೆ ಅವರ ಮನಸ್ಸಿನಲ್ಲಿ ಮೂಡ್ಲಿಕ್ಕೆ ಇದು ಅನುಕೂಲ ಆಗುತ್ತೆ. ಇದರ ಜೊತೆಗೆ ಕನ್ನಡ ಭಾಷೆಯ ಇತಿಹಾಸವನ್ನ ಅವರು ಅರಿತು ಕನ್ನಡ ಭಾಷೆಯ ಮಹತ್ವವನ್ನ ತಿಳ್ಕೊಂಡು ಇವತ್ತು ಆಂಗ್ಲ ಭಾಷೆಯ ವ್ಯಾಮೋಹ ಏನಿದೆ ಆ ವ್ಯಾಮೋಹವನ್ನ ಹೊರದೂಡಿ ಕನ್ನಡ ಭಾಷೆಗೆ ತನ್ನದೇ ಆದಂತ ಒಂದು ಸ್ಥಾನಿಕ ಬೆಲೆಯನ್ನ ಮಕ್ಕಳು ಕೊಡುವಲ್ಲಿ ಇದು ಸಹಾಯ ಆಗುತ್ತೆ. ಜೊತೆಗೆ ಈ ಬಾರಿ ಮಂಡ್ಯದಲ್ಲಿ, ಸಕ್ಕರೆ ನಾಡು ಮಂಡ್ಯದಲ್ಲಿ ಅತಿ ಹೆಚ್ಚು ಸ್ಪಷ್ಟ ಮತ್ತು ಸ್ಫುಟವಾದಂತ ಕನ್ನಡ ಮಾತಾಡ್ತಕ್ಕಂಥ ಜಿಲ್ಲೆಯಾದಂತ ನಮ್ಮ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದು ನಮ್ಮೆಲ್ರಿಗೂ ಸಂತೋಷದಾಯಕವಾದಂತ ವಿಚಾರ. ನಾಡಿನಾದ್ಯಂತದಿಂದ ಕನ್ನಡದ ಸಾಹಿತ್ಯ ಅಭಿಮಾನಿಗಳು, ಸಾಹಿತ್ಯಾಸಕ್ತರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹ ನಾವು ನಮ್ಮ ಶ್ರೀ ಆದಿಚುಂಚನಗಿರಿ ಮಹಾ ಸಂಸ್ಥಾನ ಮಠದ ಕಡೆಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ಯಾವ ಸ್ಕೂಲ್ ನಿಂದು?
ಜೈ ಶ್ರೀ ಗುರುದೇವ್. ನನ್ನ ಹೆಸರು ಶ್ರೇಯಾ ಅಂತ. ನಾನು ವಿಶ್ವಮಾನವ ಸ್ಕೂಲಲ್ಲಿ ಓದ್ತಾ ಇದ್ದೀನಿ.
ಓಕೆ, ಸಾಹಿತ್ಯ ಸಮ್ಮೇಳನ ಬಂದು ಏನ್ ಅನ್ಸ್ತಾ ಇದೆ?
ತುಂಬಾ ಖುಷಿ ಅನ್ಸ್ತಾ ಇದೆ.
ಏನೆಲ್ಲ ನೋಡಿ ಸಾಹಿತ್ಯ ಸಮ್ಮೇಳನದಲ್ಲಿ?
ಅಲ್ಲಿ ಇವಾಗ ಇಲ್ಲೆಲ್ಲ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ವಿ. ಅದು ಈ ತರ ಫಸ್ಟ್ ಟೈಮು ನನಗೆ ಸಿಗ್ತಾ ಇರೋದು, ಅದಕ್ಕೆ ತುಂಬಾ ಖುಷಿ ಆಯ್ತು.
mandya Sammelana ಮೆರವಣಿಗೆ ನಂಗೆ ತುಂಬಾ ಇಷ್ಟ ಆಯ್ತು. ವಿವಿಧ ರೀತಿಯ ಕಲಾಕೃತಿಗಳು, ಕಲೆಗಾರರು, ಕಲಾಕಾರರು ಎಲ್ಲ ವಿವಿಧ ರೀತಿಯ ಚಿತ್ರಗಳನ್ನ ಇದು ಮಾಡಿಕೊಂಡು, ಸೊ ನಂಗೆ ಸ್ವಲ್ಪ ಬೇರೆ ಅನಿಸ್ತು, ವಿಭಿನ್ನ ರೀತಿಯಲ್ಲಿ ಒಂಥರ ಮೆರವಣಿಗೆ ಅನ್ಸುತ್ತೆ.
ಓಕೆ, ಬೇರೆ ಯಾವ ಸಮ್ಮೇಳನ ಅಟೆಂಡ್ ಮಾಡಿದ್ರ ನೀವು ಮೊದಲು?
ನಾನು ಬೀದರ್ನಲ್ಲಿ ಸಮ್ಮೇಳನ ತುಂಬಾ ಅಟೆಂಡ್ ಮಾಡಿದ್ದೀನಿ. ಸೊ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಇದೇ ಮೊದಲ ಬಾರಿ.
ಓಕೆ, ಈ ಸಮ್ಮೇಳನದಲ್ಲಿ ನೀವು ಏನ್ ಅಂದ್ರೆ ಏನ್ ಬಯಸ್ತೀರಿ? ಅಂದ್ರೆ ಇಂಥದ್ದು ಇರಬೇಕು ಅಂತ, ಇಂಥದ್ದು ಇದೆ ಅಂತ ಏನಾದ್ರು ಏನೋ ಇದೆಯಾ?
ಏನಂದ್ರೆ ಕನ್ನಡಕ್ಕೆ ಮಾನ್ಯತೆ ಬಯಸ್ತೀನಿ ನಾನು. ಸಮ್ಮೇಳನ ನಡೀತಾನೆ ಇದೆ, ಆದ್ರೂ ಇನ್ನು ಕನ್ನಡಕ್ಕೆ ಯಾವ ರೀತಿ ಮಾನ್ಯತೆ ಸಿಗ್ಬೇಕು ಅದು ಸಿಗ್ತಾ ಇಲ್ಲ. 2000 ವರ್ಷಗಳಷ್ಟು ಹಳೆಯದಾದ ನಮ್ಮ ಶಾಸ್ತ್ರೀಯ ಭಾಷೆ ಇದು ಕನ್ನಡ ಭಾಷೆ. ಇದಕ್ಕೆ ಇನ್ನೂ ಕೂಡ ಜಾಸ್ತಿ ಮಾನ್ಯತೆ ಸಿಗಬೇಕು. ಆದಷ್ಟು ಬೇರೆ ಭಾಷಿಕರನ್ನ ನಾವು ದೂರ ಇಡಬೇಕು. ಹಾಗೇನೆ ನಮ್ಮ ಎಲ್ಲಾ ಭಾಷೆಗಳನ್ನು ದೂರ ಇಟ್ಟು ಕನ್ನಡಕ್ಕೆ ಬೆಳೆಸಬೇಕು, ಉಳಿಸಬೇಕು. ಬೇರೆ ಭಾಷೆಯನ್ನು ಗೌರವಿಸೋಣ, ಆದರೆ ನಮ್ಮ ಕನ್ನಡವನ್ನು ಬೆಳೆಸೋಣ ಹಾಗೂ ಉಳಿಸೋಣ ಅನ್ನೋದೇ ನಮ್ಮ ಮುಖ್ಯ ಧ್ಯೇಯ.
ಕನ್ನಡ ನುಡಿ ಜಾತ್ರೆಗೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸುಮಾರು ಬೀದರ್ ಜಿಲ್ಲೆಯಿಂದ 400ರಿಂದ 500 ಜನ ಕನ್ನಡ ಅಭಿಮಾನಿಗಳು ಮತ್ತು ಕನ್ನಡದ ನುಡಿ ಜಾತ್ರೆಗೆ ಬಂದಿದ್ದರು. ಕನ್ನಡ ಶಾಲೆಗಳಲ್ಲಿ, ಕನ್ನಡ ಮಾಧ್ಯಮದ ಶಾಲೆಗಳಲ್ಲಿ ಕನ್ನಡದ ಶಿಕ್ಷಕರ ಕೊರತೆ, ಕನ್ನಡ ಶಾಲೆಯಲ್ಲಿ ಮಕ್ಕಳು ಕಡಿಮೆ ಇದ್ದರೂ ಸಹ ಯಾವುದೇ ಶಾಲೆ ಯಾವುದೇ ಒಂದು ಸಂದರ್ಭದಲ್ಲಿ ಶಾಲೆ ಮುಚ್ಚಬಾರದು. ಒಂದು ವಿದ್ಯಾರ್ಥಿ ಇದ್ರೂ ಸಹ ಕನ್ನಡ ಶಾಲೆ ತೆರೆದಿರಬೇಕು. ಕನ್ನಡದ ಶಿಕ್ಷಕರಿಗೆ ಪ್ರಾತಿನಿಧ್ಯತೆ ನೀಡಬೇಕಂತ ವಿನಂತಿ. ಅದೇ ರೀತಿ ಸಾಹಿತಿಗಳಿಗೆ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಈ ಸಮ್ಮೇಳನಗಳಲ್ಲಿ ಹೆಚ್ಚೆಚ್ಚು ಅವಕಾಶ ಕೊಡಬೇಕು. ಮಹಿಳಾ ಸಾಹಿತಿಗಳಿಗೆ ಮತ್ತು ಮಹಿಳಾ ಘಟಕಗಳಿಗೆ ಹೆಚ್ಚೆಚ್ಚು ಅವಕಾಶ ಕೊಡ್ಬೇಕಾಗ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.